ಅರಕೇರಾ ಜೆ ಗ್ರಾಮ ಪಂಚಾಯಿತಿ ಚೆಕ್ ಕಳ್ಳತನ ಪ್ರಕರಣ, ಬಿಲ್ ಕಲೆಕ್ಟರ್ ಸಸ್ಪೆಂಡ್. ಹೌದು, ಅರಕೇರಾ ಜೆ ಗ್ರಾಮ ಪಂಚಾಯಿತಿಯ ಚೆಕ್ ಕಳ್ಳತನ ಪ್ರಕರಣದಲ್ಲಿ ಆರೋಪ ಎದುರಿಸುತ್ತಿದ್ದ ಬಿಲ್ ಕಲೆಕ್ಟರ್ ಬಸವರಾಜ ಶಾಖಾಪುರ್ ಅವರನ್ನ ಅಧಿಕಾರಿಗಳು ತಕ್ಷಣವೇ ಅಮಾನತುಗೊಳಿಸಿದ್ದಾರೆ. ಕೆಲವು ದಿನಗಳ ಹಿಂದೆ ನಡೆದಿದ್ದ ಚೆಕ್ ಕಳ್ಳತನದ ವಿಚಾರವನ್ನ J K news, Freedom T V, RASHTRA DHWANI ಮತ್ತು ಎ ನೈನ್ ನ್ಯೂಸ್ ವಾಹಿನಿಗಳು ಪ್ರಸ್ತುತಪಡಿಸಿದ್ದ ವರದಿ ಹಿನ್ನೆಲೆಯಲ್ಲಿ ಹಿರಿಯ ಅಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರೆ. ಯಮನಪ್ಪ ವೈ ಚನ್ನೂರು ಹಾಗೂ ಭೀಮವಾದ ದಲಿತ ಸಂಘರ್ಷ ಸಮಿತಿ ಅವರ ಒತ್ತಾಯದ ಮೇರೆಗೆ ಸಸ್ಪೆನ್ಷನ್ ಆದೇಶ ಹೊರಡಿಸಲಾಗಿದೆ ಎಂದು ಮೂಲಗಳು ತಿಳಿಸಿವೆ. ಈ ಪ್ರಕರಣದ ಕುರಿತು ಮುಂದಿನ ದಿನಗಳಲ್ಲಿ ತನಿಖೆ ಮುಂದುವರಿಯಲಿದೆ ಎಂದು ತಿಳಿದು ಬಂದಿದೆ. ವರದಿ ಹನುಮಂತ ದೊರೆ, ಹುಣಸಗಿ.
ಪಿ ಡಿ ಒ ಅವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಪಿ ಡಿ ಒ ಮೇಲೆ ಕ್ರಮಕ್ಕೆ ನಾನು ಸಿ ಅವರಿಗೆ ಪತ್ರ ಬರೀತೀನಿ.
ಸರ್, ನಿಮಗೆ ಎಷ್ಟು ದಿನ ಹಿಂದೆ ಗೊತ್ತಾಗಿದೆ ಸರ್ ಚೆಕ್ ಕಳ್ಳತನ ಆದಮೇಲೆ ಗ್ರಾಮ ಪಂಚಾಯತಿಯಲ್ಲಿ?
ಆರು ಹತ್ತಕ್ಕೆ ನಮಗೆ ಅರ್ಜಿ ಕೊಟ್ಟಿದ್ದಾರೆ.
ಹಾಂ.
ಆರು ಹತ್ತು ಕೊಟ್ಟ ತಕ್ಷಣ ನಾವು ಎಂಟು ಹತ್ತಕ್ಕೆ ಒಂದು ಪತ್ರ ಮಾಡಿದ್ವಿ, ಕ್ಲಾರಿಫಿಕೇಶನ್ ಕೇಳಿದ್ವಿ. ಇದು ಈ ರೀತಿ ಆರೋಪ ಬಂದಿರೋ ಸತ್ಯ ಸುಳ್ಳು ಅಂತ ಕೇಳಿದ್ವಿ. ಪಿ ಡಿ ಒ ಕಡೆಯಿಂದ ಯಾವುದೇ ಲಿಖಿತ ಉತ್ತರ ನಮ್ಗೆ ಬಂದಿಲ್ಲ.
ಹ್ಞೂ.
ಈಗ ಮತ್ತೆ ಫೋನ್ ಮುಖಾಂತರ ಕೂಡ ಮಾತಾಡಿ ಹೇಳಿದೀನಿ. ಈಗ ತಾಲೂಕು ಪಂಚಾಯತ್ ತಮ್ಮೆದುರಿಗೂ ಕೂಡ ಕರೆಸಿ ಕೇಳಿದೀನಿ. ಇನ್ನೂ ವರದಿ ಕೊಟ್ಟಿಲ್ಲ ಅಂತ ತಮ್ಮೆದುರಿಗೂ ಕೂಡ ಅವ್ರು ಹೇಳಿದ್ರು. ಅವರು ಇವತ್ತು ಆ, ಅಥವಾ ನಾಳೆ ವರದಿ ಕೊಡ್ತಾರೆ. ಕೊಟ್ಟ ಮೇಲೆ ವರದಿ ಪರಿಶೀಲನೆ ಮಾಡಿ ಮೊನ್ನೆ ಸಿ ಒ ಸರ್ ಅವರಿಗೆ ಅದನ್ನು ವರದಿಯನ್ನು ಸಲ್ಲಿಸ್ತೀನಿ.
ಸಿ ಒ ಸರ್ಗೆ ಇನ್ನೂ ಕಳಿಸಿಲ್ಲ ಸರ್ ವರದಿ?
ಈಗಾಗಲೇ ಪಿ ಡಿ ಅವರಿಗೆ ನೋಟಿಸ್ ಕೊಟ್ಟದ್ದು ಒಂದು ಕಾಪಿಯನ್ನು ಮೊನ್ನೆ ಸಿ ಒ ಸರ್ ಅವರಿಗೆ ಸಲ್ಲಿಕೆ ಆಗಿದೆ. ಈಗ ಈಗ ಮತ್ತೊಮ್ಮೆ ಪಿ ಡಿ ಅವರಿಗೆ ಇನ್ನೊಂದು ನೆನಪಲ್ಲಿ ಹಾಕಿ ವರದಿ ತರಿಸ್ಕೊಂಡು ವರದಿ ಮೇಲೆ ಏನ್ ಕ್ರಮ ಕೈಗೊಳ್ಳುತ್ತಾರೆ ಸಿ ಒ ಸರ್ ಸಬ್ಮಿಟ್ ಮಾಡಿದ್ವಿ.
ಹ್ಞೂ ಸರ್. ಸರ್, ತಮ್ಮ ಗಮನಕ್ಕೆ ಕಲೆಕ್ಟರ್ ಮೇಲೆ ಕ್ರಮ ತಗೊಂಡಿಲ್ಲ, ಹಿಂಗಾದ್ರೆ ಹೆಂಗೆ ಪರಿಸ್ಥಿತಿ ಅಂತೇಳಿ ಜನರು ಆರೋಪ ನಿಮ್ಮ ತಾಲೂಕ್ ಪಂಚಾಯತಿಯವ್ರ ಮೇಲೆ ಮಾಡ್ತಿದ್ದಾರೆ ಸರ್.
ಸರಿ, ಬಟ್ ನಾ ನಮ್ಗೆ ಏನಾಗ್ತದ, ಗ್ರಾಮ ಪಂಚಾಯತ್ ಮಟ್ಟದ ಚೆಕ್ಗಳಾಗಿರೋದ್ರಿಂದ ಅಲ್ಲಿ ಕಳೆದಿರೋ ಸತ್ಯನ ಸುಳ್ಳು ಅಂತದನ್ನು ಪರಿಶೀಲನೆ ಆಗ್ಬೇಕಾಗ್ತದೆ. ಅದು ಯಾರ ಕಸ್ಟಡಿ ಇರ್ತದೆ ಅಂದ್ರೆ ಚೆಕ್ ಬುಕ್ ಎಲ್ಲ ಅಲ್ಲಿರುವಂತ ಸೆಕ್ರೆಟರಿ ಮತ್ತು ಪಿ ಡಿ ಒ ಕಸ್ಟಡಿಯಲ್ಲಿ ಇರ್ತದೆ. ಕ- ಒಂದು ವೇಳೆ ಕಳುವಾದ ಸತ್ಯ ಆದ್ರೆ ವರದಿ ಕೊಟ್ ಕೊಡ್ತಾರೆ. ಮತ್ತೆ ಆಮೇಲೆ ಕ್ರಮ ಕೈಗೊಳ್ಳಕ್ಕೆ ಅಧಿಕಾರ ಪಿ ಡಿ ಅವರಿಗೆ ಅದ. ತಕ್ಷಣ ಡೈರೆಕ್ಷನ್ ಕೊಡ್ತೀನಿ. ಇನ್ನೊಂದು ನೆನಪಲ್ಲಿ ಮಾಡಿ ಶಿಸ್ತು ಕ್ರಮ ಕೈಗೊಂಡು ಈಗಾಗಲೇ ಕೊಡ್ರಿ ಕಾಪಿ ಅಂತ ಕೇಳಿದೀನಿ. ಒಂದು ವೇಳೆ ಪಿ ಡಿ ಒ ಅವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಪಿ ಡಿ ಒ ಮೇಲೆ ಕ್ರಮಕ್ಕೆ ನಾನು ಸಿ ಅವರಿಗೆ ಪತ್ರ ಬರೀತೀನಿ.
ಸರ್, ನಿಮಗೆ ಎಷ್ಟು ದಿನ ಹಿಂದೆ ಗೊತ್ತಾಗಿದೆ ಸರ್ ಚೆಕ್ ಕಳ್ಳತನ ಆದಮೇಲೆ ಗ್ರಾಮ ಪಂಚಾಯತಿಯಲ್ಲಿ?
ಆರು ಹತ್ತಕ್ಕೆ ನಮಗೆ ಅರ್ಜಿ ಕೊಟ್ಟಿದ್ದಾರೆ.
ಹಾಂ.
ಆರು ಹತ್ತು ಕೊಟ್ಟ ತಕ್ಷಣ ನಾವು ಎಂಟು ಹತ್ತಕ್ಕೆ ಒಂದು ಪತ್ರ ಮಾಡಿದ್ವಿ, ಕ್ಲಾರಿಫಿಕೇಶನ್ ಕೇಳಿದ್ವಿ. ಇದು ಈ ರೀತಿ ಆರೋಪ ಬಂದಿರೋ ಸತ್ಯ ಸುಳ್ಳು ಅಂತ ಕೇಳಿದ್ವಿ. ಪಿ ಡಿ ಒ ಕಡೆಯಿಂದ ಯಾವುದೇ ಲಿಖಿತ ಉತ್ತರ ನಮ್ಗೆ ಬಂದಿಲ್ಲ.
ಹ್ಞೂ.
ಈಗ ಮತ್ತೆ ಫೋನ್ ಮುಖಾಂತರ ಕೂಡ ಮಾತಾಡಿ ಹೇಳಿದೀನಿ. ಈಗ ತಾಲೂಕು ಪಂಚಾಯತ್ ತಮ್ಮೆದುರಿಗೂ ಕೂಡ ಕರೆಸಿ ಕೇಳಿದೀನಿ. ಇನ್ನೂ ವರದಿ ಕೊಟ್ಟಿಲ್ಲ ಅಂತ ತಮ್ಮೆದುರಿಗೂ ಕೂಡ ಅವ್ರು ಹೇಳಿದ್ರು. ಅವರು ಇವತ್ತು ಆ, ಅಥವಾ ನಾಳೆ ವರದಿ ಕೊಡ್ತಾರೆ. ಕೊಟ್ಟ ಮೇಲೆ ವರದಿ ಪರಿಶೀಲನೆ ಮಾಡಿ ಮೊನ್ನೆ ಸಿ ಒ ಸರ್ ಅವರಿಗೆ ಅದನ್ನು ವರದಿಯನ್ನು ಸಲ್ಲಿಸ್ತೀನಿ.
ಸಿ ಒ ಸರ್ಗೆ ಇನ್ನೂ ಕಳಿಸಿಲ್ಲ ಸರ್ ವರದಿ?
ಈಗಾಗಲೇ ಪಿ ಡಿ ಅವರಿಗೆ ನೋಟಿಸ್ ಕೊಟ್ಟದ್ದು ಒಂದು ಕಾಪಿಯನ್ನು ಮೊನ್ನೆ ಸಿ ಒ ಸರ್ ಅವರಿಗೆ ಸಲ್ಲಿಕೆ ಆಗಿದೆ. ಈಗ ಈಗ ಮತ್ತೊಮ್ಮೆ ಪಿ ಡಿ ಅವರಿಗೆ ಇನ್ನೊಂದು ನೆನಪಲ್ಲಿ ಹಾಕಿ ವರದಿ ತರಿಸ್ಕೊಂಡು ವರದಿ ಮೇಲೆ ಏನ್ ಕ್ರಮ ಕೈಗೊಳ್ಳುತ್ತಾರೆ ಸಿ ಒ ಸರ್ ಸಬ್ಮಿಟ್ ಮಾಡಿದ್ವಿ.
ಹ್ಞೂ ಸರ್. ಸರ್, ತಮ್ಮ ಗಮನಕ್ಕೆ.